ಅಲ್ಲಿ ಒಂದು ಬಾವುಟ ಹಾರಾಡ್ತಾ ಇತ್ತು. ಅದು ಸೆನ್ಸಿಟಿವ್ ಇಶ್ಯೂಸ್ ಆಗುತ್ತೇನೋ, ಬೇಡ ಒಂಚೂರು ಕೊಡಿ ಅಂತ ಹೇಳ್ತಾರೆ.
ಮತ್ತೆ ಪೊಲೀಸರು ಹೇಳ್ತಾರೆ ಈಗ ನಮ್ ನಾವ್ ಯಾವ
ರಾತ್ರಿ ಒಂಬತ್ತುವರೆಗೆ ನಾನು ರೌಂಡ್ಸ್ ಹೋಗಿದ್ದೆ. ನಾನ್ ರೌಂಡ್ಸ್ ಹೋದಾಗ ಇದು ಸೆನ್ಸಿಟಿವ್ ಮ್ಯಾಟರ್ ಅಂತ ಗೊತ್ತಾಯ್ತು. ನಮ್ದು ಯಾವುದೇ ತರದ ಪರವಾನಗಿ ಇವರು ಪಡೆದಿಲ್ಲ, ಹಂಗಾಗಿ ಇದನ್ನ ತೆರವುಗೊಳಿಸ್ಲಿಕ್ಕೆ ಮಾಡ್ಕೊಡಿ. ಒಂದ್ ನಿಮಿಷ
ಕಂಪ್ಲೇಂಟ್ ಏನೋ ಕೊಟ್ರು.
ನಿಮಿಷ ಚರ್ಚೆ ಮಾಡಿ.
ಕಂಪ್ಲೇಂಟ್.
ಅಲ್ಲ, ಅವ್ರು ಹೇಳಿದ್ರೆ ಸರ್, ಅವ್ರು ಹೇಳಿದ್ರೆ ಅವ್ರು ಹೇಳಿದ್ರೆ
ಏನು ಗೊತ್ತಿಲ್ಲ.
ಈಗ ಅವ್ರು ಮಾತಾಡ್ಲಿಲ್ಲ ಅವರು. ಹೇಳಿ ಶ್ರೀನಿವಾಸ್, ಏನಾಯ್ತು? ಈಗ ಕಂಪ್ಲೇಂಟ್ ರೈಟಿಂಗ್ ಅಲ್ಲಿ ಕೊಟ್ರೆ ನೀವು ಏನಾಗಿದೆ ಅಂತ ಹೇಳಿ. ಬೇರೆ ಬೇರೆ ಎಲ್ಲ ಮಾಡ್ಬೇಡ್ರಿ.
ಸರ್, ಇದು ಸಾಹೇಬ್ರು ಇರ್ಲಿಲ್ಲ ಸರ್, ಹೀಗಾಗಿ ನಾನು ಪರವಾಗಿ ನೀವು ಅಲ್ಲಿ ಹೋಗಿರಿ ಅಂತಂದ್ರು. ಆಯ್ತು ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನ ಹೋದೆ ಸರ್. ಮಧ್ಯಾಹ್ನ ಪೊಲೀಸ್ನವ್ರು ಇದ್ರು, ನಾವು ಇದ್ವಿ. ತೆರವುಗೊಳ್ಸಕ್ ನೋಡಿದಾಗ ಇನ್ನು ಏನೇನೋ ಡಿಸಿಷನ್ ಏನಾಯ್ತು ಗೊತ್ತಿಲ್ಲ. ಹಂಗಾಗಿ ಈ ಸದ್ಯಕ್ಕೆ ಬೇಡ ಅಂತ ಬಂದ್ವಿ ಸರ್. ಅದಾದ್ಮೇಲೆ ಮಧ್ಯಾಹ್ನ ಯೋ- ರಾತ್ರಿ ಏಳುವರೆಗೆ ಮತ್ತೆ ಅಷ್ಟೇ
ಅಲ್ಲ, ತೆರವುಗೊಳಿಸುವಂತದ್ದು ಏನಕ್ಕೆ ಹೋಯ್ತು? ಇರಿ, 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 ನಿಮಿಷ ಇರು.
ಸರ್. ಅದರಲ್ಲಿ ಅದ್ರಲ್ಲಿ ಏನೋ ನನಗೂ ಗೊತ್ತಿಲ್ಲ ಸರ್.
ಹಾ
ಈ ಬಗ್ಗೆ ಸಾಹೇಬ್ರು ಇರ್ಲಿಲ್ಲ ಸರ್.
ಸರ್, ಈಗ ಒಂದ್ ನಿಮಿಷ, ತೆರವುಗೊಳಿಸಕ್ಕೆ ನಾನು ಸ್ಪಾಟ್ ಹೋಗ್ತಿದ್ದೆ, ಹೋಗಿದ್ವಿ.
ಒಂದು
ತೆರವುಗೊಳಿಸೋದು ಬೇಡ ಅಂತ ಹೇಳಿ ವಾಪಸ್ ಬಂದ್ರು ಅಂತ ಹೇಳಿದ್ರಿ ಈಗ ನೀವು. ತೆರವುಗೊಳಿಸುವಂತದಕ್ಕೆ ಯಾಕೆ ಹೋಯ್ತು? ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರು?
ಸರ್, ಅದು ಪೊಲೀಸ್ನವರೇ ಸರ್. ನಾವು ರೌಂಡ್ಸ್ ಹೋಗಿದ್ವಿ.
ಏನಂತ ಕೊಟ್ರು?
ಅವಾಗ ಈ ತರ ಹಾರಾಡ್ತಾ ಇದೆ, ನೀವು ಬನ್ನಿ ಅಂತಾರೆ. ನಾವು ಹೋಗಿ ನೋಡಿದಾಗ ಅಲ್ಲಿ ಒಂದು ಬಾವುಟ ಹಾರಾಡ್ತಾ ಇತ್ತು. ಅದು ಸೆನ್ಸಿಟಿವ್ ಇಶ್ಯೂಸ್ ಆಗುತ್ತೇನೋ, ಬೇಡ ಒಂಚೂರು ಕೊಡಿ ಅಂತ ಹೇಳ್ತಾರೆ.
ಮತ್ತೆ ಪೊಲೀಸರು ಹೇಳ್ತಾರೆ ಈಗ ನಮ್ ನಾವ್ ಯಾವತ್ತು ನಾವು ಹೋಗಿಲ್ಲ ನೀವೇ.
ನೀವು ಈಗ ಸರ್ಕಾರಿ ಜಾಗ ಇರೋದ್ರಿಂದ ನೀವು ಕಂಪ್ಲೇಂಟ್ ಕೊಡ್ಬೇಕು ಅಂದ್ರು ಸರ್.
ಇರಿ ಇರಿ ಇರಿ.
ಹಂಗಾಗಿ ಸಾಹೇಬ್ರು ಎಲ್ಲ ಹೊರಗಡೆ ಇರೋದ್ರಿಂದ ನೀನೇ ಹೋಗಪ್ಪ ಅಂದ್ರು ಸರ್. ಇಲ್ಲ ಸರ್, ನಾನು ಅಧಿಕಾರಿ ಕೊಡಕ್ ಬರಲ್ಲ ಅಂತ. ಇಲ್ಲ, ನನ್ನ ಪರವಾಗಿ ನಾನು ಹೇಳ್ತೀನಿ, ಸೂಚನೆ ಕೊಡ್ತಾ ಇದ್ದೀನಿ, ನೀವೇ ಕೊಡಿ ಅಂತ. ಅಲ್ಲಿ ಕೈ ಕಂಪ್ಲೇಂಟ್ ಕಂಪ್ಲೇಂಟ್ ರೆಡಿ ಮಾಡಿ ಕೊಟ್ಟರು. ನಾನು ಅದನ್ನ ಸೈನ್ ಹಾಕಿ ಕೊಟ್ಟೆ ಸರ್. ಕಂಪ್ಲೇಂಟ್ ಕೊಟ್ಟಿದ್ದು.
ನೀವು ಕಂಪ್ಲೇಂಟ್ ಓದ್ ಕೊಟ್ರ ಹಂಗೆ ಕೊಟ್ರ?
ಕಂಪ್ಲೇಂಟ್ ಓದಿ ಕೊಟ್ಟೆ ನಾನು ಸರ್.
ಓದ್ ಸೈನ್ ಹಾಕಿದ್ ಯಾರು? ನೀವೇನಂತ ಬರ್ದಿದ್ದೀರ ಅದರಲ್ಲಿ?
ಸರ್, ಗೊತ್ತಾಯ್ತು ಅದು.
ಅಲ್ಲ, ರಾತ್ರಿ ಒಂಬತ್ತುವರೆಗೆ ನಿಮಿಷ ಅಣ್ಣ, ನಿಮಿಷ. ರಾತ್ರಿ ಯಾರು ಅಲ್ಲ, ರಾತ್ರಿ ಒಂಬತ್ತುವರೆಗೆ ನಾನು ರೌಂಡ್ಸ್ ಹೋಗಿದ್ದೆ. ನಾನ್ ರೌಂಡ್ಸ್ ಹೋದಾಗ ಇದು ಸೆನ್ಸಿಟಿವ್ ಮ್ಯಾಟರ್ ಅಂತ ಗೊತ್ತಾಯ್ತು. ನಮ್ದು ಯಾವುದೇ ತರದ ಪರವಾನಗಿ ಇವರು ಪಡೆದಿಲ್ಲ, ಹಂಗಾಗಿ ಇದನ್ನ ತೆರವುಗೊಳಿಸ್ಲಿಕ್ಕೆ ಮಾಡ್ಕೊಡಿ.
ಸರ್, ಅದು ಸರ್ ನಾವು
ಇದನ್ನ ಕಮಿಷನರ್ ಮೌಖಿಕವಾಗಿ ನನಗೆ ಹೇಳಿದ್ದಾರೆ, ಅದರ ಮೇಲ್ಗಡೆ ನಾನು ಮಾಡಿದೀನಿ ಅಂತ ಪಾಪ ಹೇಳಿದೀರ ಅಲ್ವಾ?
ಹಾಂ ಸರ್.
ಈಗ ಹೇಳ್ತಿದ್ದೀರಾ ನೀವು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಸರ್, ಪೊಲೀಸ್ನವರೇ ಕರೆದು ನಮ್ಗೆ ಹೇಳಿದ್ರು ಇದು ಸೆನ್ಸಿಟಿವ್ ಇಶ್ಯೂ ಆಗಿದೆ, ಅದಕ್ಕೆ ಬಂದು ನೀವು ನಮ್ ಕಂಪ್ಲೇಂಟ್ ಕೊಡಿ ಅಂದ್ರು.
ಸರ್ ಸಂ ಸರ್ ಸರ್.
ಅದಕ್ಕೆ ಅವ್ರು ಹೇಳಿದ್ರು ನಾವೆಲ್ಲ ಒಂದು ಆಗತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾವು ಅದನ್ನ ಮಾಡಿ ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಅಂತ ಹೇಳ್ತಿದ್ದೀರಾ.
ಆಗಿದೆ ಅಲ್ಲ ಅಣ್ಣ, ಆಗುತ್ತೆ ಅಂತ ಇವರೇ ಕಲ್ಪನೆ ಮಾಡ್ಕೊಂಡವ್ರೆ.
ನಮ್ಗೆ ಇಷ್ಟೇ ಕ್ಲಾರಿಟಿ ಬೇಕಿದ್ದು, ಇಷ್ಟೇ ತಾನೇ ಆಗಿರೋದು ಇದು.
ಈಗ ನಿನ್ನೆ ನಿನ್ನೆ ನಾವು ಕೂತಾಗ ನಗರಸಭೆ ಮೇಲೆ ಹೇಳಿದ್ರಲ್ಲಿ ಇಲಾಖೆ ಕೂತಾಗ.
ಪೊಲೀಸ್ನವ್ರು ಹೇಳಿದ್ರು ನಗರಸಭೆ ಮೇಲೆ ಎಲ್ಲ ಇಲ್ಲೇ ಕೂರನ, ಪೊಲೀಸ್ನವ್ರು ಇಲ್ಲಿ ಬರ್ಲಿ, ಯಾರು ಬರ್ತಾರೆ ಬರ್ಲಿ, ಇಲ್ಲಿ ಕೂತ್ಕೊಳ್ಳಿ. ಧಿಕ್ಕಾರ, ಧಿಕ್ಕಾರ.
ಈಗ ನಾವು ನಗರಸಭೆ ಮೇಲೆ ಬಂದ್ವಿ. ನಗರಸಭೆ.